ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇವತ್ತಿನ ದಿವಸ ನಾಯಕನಹಟ್ಟಿಯ ಪರಮ ಗುರುಗಳಾಗಿರ್ತಕ್ಕಂಥ ಶ್ರೀ ತಿಪ್ಪೇರುದ್ರ ಸ್ವಾಮಿಗಳ ಒಂದು ರಥೋತ್ಸವ. ಈ ಒಂದು ಪುಣ್ಯಮಯವಾದಂಥ ಸಂದರ್ಭದಲ್ಲಿ ಆ ಗುರುವಿನ ಒಂದು ಲೀಲೆಗಳ ನಾಲ್ಕು ನುಡಿಗಳನ್ನು ನಾವು ನೀವೆಲ್ಲರೂ ಶ್ರವಣ ಮಾಡಿ ಆ ಗುರುವಿನ ಕೃಪೆಗೆ ಪಾತ್ರರಾಗೋಣ ಅಂತಕ್ಕಂಥದ್ದನ್ನು ತಿಳಿಸ್ತಾ, 15 ಮತ್ತು 16ನೇ ಶತಮಾನದಲ್ಲಿ ಗಣಾಧೀಶ್ವರರಾಗಿ ಪಂಚಗಣಾಧೀಶ್ವರರು ಈ ಒಂದು ಕೈಲಾಸದಿಂದ ನೇರವಾಗಿ ಈ ಭೂಲೋಕಕ್ಕೆ ಬಂದರು ಅಂತಕ್ಕಂಥ ಒಂದು ಇತಿಹಾಸವನ್ನ ಸಾರ್ತತೆ. ಹೀಗೆ ಆ ಪಂಚಗಣಾಧೀಶ್ವರರು ಯಾರ್ಯಾರು ಅಂತಂದ್ರೆ ಶ್ರೀ ಗುರು ಬಸವೇಶ್ವರ ಸ್ವಾಮಿಗಳು ಕೊಟ್ಟೂರಿನಲ್ಲಿ ನೆಲೆ ನಿಂತು ಸಮಸ್ತ ಭಕ್ತ ಕೋಟಿಗಳನ್ನು ಕಾಯ್ತಾ ಇರತಕ್ಕಂಥ ಶ್ರೀ ಗುರು ಕೊಟ್ಟೂರು ಬಸವೇಶ್ವರ ಸ್ವಾಮಿಗಳು, ಅರಸೀಕೇರಿಯ ಶ್ರೀ ಕೋಲಶಾಂತೇಶ್ವರ ಸ್ವಾಮಿಗಳು, ಹರಪುರದ ಶ್ರೀ ಕೆಂಪಯ್ಯ ಸ್ವಾಮಿಗಳು. ಇದೇ ಹರಪುರದ ಕೆಂಪಯ್ಯ ಸ್ವಾಮಿಗಳು ಮತ್ತ ಪುನರ್ಜನ್ಮವನ್ನು ಪಡೆದು ಹರಪುರದ ಶ್ರೀ ಕೆಂಪಯ್ಯ ಸ್ವಾಮಿಗಳಾಗಿ ಹರಪನಹಳ್ಳಿಯಲ್ಲಿ ಪುನರ್ಜನ್ಮವನ್ನು ಪಡೆದರು. ಇನ್ನು ಇವರೆಲ್ಲರಿಗೂ ಸಹಿತ ಮೇಟಿಪ್ರಾಯದ ರೂಪದೊಳಗಿದ್ದವರು ಯಾರು ಅಂತಂದ್ರೆ ನಾಯಕನಹಟ್ಟಿಯ ಶ್ರೀ ತಿಪ್ಪೇರುದ್ರ ಸ್ವಾಮಿಗಳು ಅಂಥೇಳಿ. ಈ ತಿಪ್ಪೇರುದ್ರ ಸ್ವಾಮಿಗಳ ಇತಿಹಾಸವನ್ನ ನಾವು ಅಧ್ಯಯನ ಮಾಡುವಂತಹ ಸಂದರ್ಭದಲ್ಲಿ ಇವರೆಲ್ಲರೂ ಸಹಿತ ಆ ಪರಮಾತ್ಮನ ಅಪಾರವಾಗಿರ್ತಕ್ಕಂಥ ಪರಮಾತ್ಮನ ಶ್ರೇಷ್ಠ ಭಕ್ತರಾಗಿದ್ದರು. ಹೀಗಿರುವಂತಹ ಸಂದರ್ಭದೊಳಗ ಆ ಪುನರ್ಜನ್ಮವನ್ನು ಪಡೆದಿರತಕ್ಕಂಥ ಹರಪನಹಳ್ಳಿಯ ಶ್ರೀ ಕೆಂಪಯ್ಯ ಸ್ವಾಮಿಗಳಿಗೆ ಜ್ಞಾನೋದಯವನ್ನ ಮಾಡಲಿಕ್ಕೆ ಯಾರು ಬರ್ತಾರಂತಂದ್ರ ನಾಯಕನ ಹಟ್ಟಿಯ ಶ್ರೀ ತಿಪ್ಪೇರುದ್ರ ಸ್ವಾಮಿಗಳು ಬರ್ತಾರ. ಆ ಊರ ಹೊರಗಿನ ಒಂದು ದಾರಿಯೊಳಗ ದಾರಿ ಎಡಬಲಕ್ಕೆ ಏನ್ ಮಾಡಿದ್ರಂದ್ರ ತಿಪ್ಪೆಗಳನ್ನ ಹಾಕಿದ್ರು. ಹೀಗಿರುವಂತಹ ಸಂದರ್ಭದೊಳಗ ಆ ತಿಪ್ಪೇರುದ್ರ ಸ್ವಾಮಿಗಳು ಏನ್ ಮಾಡ್ತಾರಂದ್ರ ಅದ ತಿಪ್ಪಿಯ ಮೇಲೆ ಕುಂತ್ಕೊಂಡು ತಪಸ್ಸನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರ. ಒಂದು ದಿನ, ಎರಡು ದಿನ, ತಿಂಗಳಾನುಗಟ್ಲೆ ಹೋದ್ರೂ ಸಹಿತ ಆ ದಾರಿಯೊಳಗೆ ಅಡ್ಡಾಡ್ತಕ್ಕಂಥ ಜನರು ಆ ಸ್ವಾಮಿಗಳ ಚರ್ಯವನ್ನ ನೋಡಿ, ಸ್ವಾಮಿಗಳ ಮುಖಲಕ್ಷಣವನ್ನ ನೋಡಿ ಅಲ್ಲೇ ಆದ ತಿಪ್ಪಿ ಮೇಲನೆ ಏನ್ ಮಾಡ್ತಾರಪ್ಪ ಅಂದ್ರ ತಮ್ಮ ಪೂಜೆ ಪುನಸ್ಕಾರಗಳನ್ನ, ನೈವೇದ್ಯಗಳನ್ನ ಸಲ್ಲಿಸಲಿಕ್ಕೆ ಪ್ರಾರಂಭ ಮಾಡ್ತಾರ. ಹೀಗಿರುವಂತಹ ಸಂದರ್ಭದೊಳಗ ಅದೇ ಗ್ರಾಮದೊಳಗಿರ್ತಕ್ಕಂಥ ಶ್ರೀ ಕೆಂಪಯ್ಯ ಸ್ವಾಮಿಗಳು ಒಂದು ದಿನ ತಮ್ಮ ಹೊಲಕ್ಕೆ ಹೋಗುವಂತ ಸಂದರ್ಭದೊಳಗ ಆ ತಿಪ್ಪಿ ಮೇಲೆ ಕುಳಿತಂತ ವೈರಾಗ್ಯದ ಮೂರ್ತಿಗಳಾಗಿರ್ತಕ್ಕಂಥ ಆ ರುದ್ರಸ್ವಾಮಿಗಳನ್ನ ನೋಡಿ ಅವರ ಪಾದಾರವಿಂದಗಳಿಗೆ ನಮಸ್ಕಾರವನ್ನ ಮಾಡಿ ಕೇಳ್ತಾರ, ಯಾರು ಸ್ವಾಮಿ ನೀವು ಇಲ್ಯಾಕೆ ಕುಂತೀರಿ ಅಂತಂದಾಗ, ಇಲ್ಲಪ್ಪ ನಾನು ಒಬ್ಬನಿಗೆ ಜ್ಞಾನೋದಯವನ್ನ ಮಾಡಿಸ್ಬೇಕಾಯ್ತು, ಅದಕ್ಕೆ ಬಂದನಿ ಅಂತ. ಏನು ಜ್ಞಾನೋದಯ ಮಾಡಿಸ್ತೀರಿ ನೀವು ಅಂತ ಹೇಳಿ ಕೇಳಿದಾಗ, ನಾನು ಇಲ್ಲಿ ತಿಪ್ಪಿ ಮೇಲೆ ಕುಂತಾನಿ, ಇಲ್ಲಿ ದುರ್ಗಂಧ ಐತಿ, ಇಲ್ಲಿ ಕೊಳೆ ಐತಿ, ಇಲ್ಲಿ ಕೊಳೆ ಮತ್ತು ದುರ್ಗಂಧ ಎರಡೂ ಇದ್ರೂ ಸಹಿತ ನಾನು ಶಿವನ ಒಂದು ನಾಮಸ್ಮರಣೆಯನ್ನ ಬಿಟ್ಟಿಲ್ಲ. ಅಂದ್ರ ಈ ಬಹಿರಂಗದ ಎಲ್ಲ ಈ ಲೌಕಿಕವಾದಂತಹ ಎಲ್ಲ ಆಶೆ ಆಮಿಷಗಳು ನನಗೆ ಯಾವುದೇ ರೀತಿ ತೊಂದರೆಯನ್ನ ಮಾಡಿಲ್ಲ. ನಾನು ಅಂತರಂಗದೊಳಗ ಶಿವನ ಸಾಧನೆಯನ್ನ ಮಾಡಾಕತ್ತೇನಿ. ಹಿಂಗ ಒಬ್ಬ ಸಾಧಕ ಏನ್ ಮಾಡ್ಯಾನಂದ್ರ ತಾನು ಇಲ್ಲಿ ಬಂದು ತನ್ನ ಲೌಕಿಕ ವಿಚಾರದೊಳಗ ಆ ಪರಮಾತ್ಮನನ್ನ ಮರೆತು ಹೋಗಿದಾನ, ಅದಕ್ಕೆ ಅವನಿಗೆ ಎಚ್ಚರವನ್ನು ಮಾಡಲಿಕ್ಕೆ ಬಂದನಿ ಅಂತಂತ ಹೇಳಿದಾಗ ಆ ಕೆಂಪಯ್ಯ ಸ್ವಾಮಿಗಳಿಗೆ ಜ್ಞಾನೋದಯವಾಗಿ, ಗುರುದೇವ ನೀನು ನನ್ನನ್ನು ಎಚ್ಚರ ಮಾಡಲಿಕ್ಕೆ ಬಂದಿ ಅಂತ ಹೇಳಿ ತಿಳಿದು ಲೌಕಿಕ ವ್ಯವಹಾರವನ್ನು ಎಲ್ಲವನ್ನ ಬಿಟ್ಟು ಆ ಪಾರಮಾರ್ಥಿಕ ಸಾಧನೆಯಲ್ಲಿ ತೊಡಗಿ ಬಹಳ ದೊಡ್ಡ ಜ್ಞಾನಿಗಳಾದ್ರು ಅಂತಕ್ಕಂಥದ್ದು ಒಂದು ಇತಿಹಾಸದೊಳಗೆ ಬರ್ತೈತಿ. ಮುಂದ ಆ ಗುರುಗಳು ಏನ್ ಮಾಡಿದ್ರಂದ್ರ ಸಂಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದೊಳಗ ಅವರಿಗೆ ಪರಮ ಶಿಷ್ಯನಾಗಿರ್ತಕ್ಕಂಥ ಪಣಿಯಪ್ಪ ಅಂತಕ್ಕಂಥ ಒಬ್ಬ ವ್ಯಾಪಾರಿ ಏನ್ ಮಾಡಿದ ಅಂದ್ರ ತಮ್ಮ ಊರಾಗಿರ್ತಕ್ಕಂಥ ನಾಯಕನ ಹಟ್ಟಿಗೆ ಆಹ್ವಾನವನ್ನ ಮಾಡ್ತಾನ. ಯಪ್ಪ ನೀವು ನಮ್ಮ ಮನೆಗೆ ಬಂದು ದರ್ಶನ ಆಶೀರ್ವಾದವನ್ನ ನೀಡ್ರಿ ಅಂತ ಹೇಳಿ ಹೇಳಿದಂತ ಸಂದರ್ಭದೊಳಗ ಗುರುಗಳು ನಾಯಕನ ಹಟ್ಟಿಗೆ ಹೋದ್ರು. ಹೋದಂತಹ ಸಂದರ್ಭದೊಳಗ ಗುರುಗಳಿಗೆ ವಸತಿಯನ್ನ ನೀಡಲಿಕ್ಕೆ ಆ ಊರಿನಲ್ಲಿರ್ತಕ್ಕಂಥ ಮಾರಮ್ಮನ ಗುಡಿಗೆ ಅಲ್ಲಿ ಮಲಗಿಸ್ಬೇಕು ಅಂತ ಹೇಳಿ ಹೇಳುವಂತ ಸಂದರ್ಭದೊಳಗ ಗುಡಿಯ ಬಾಕ್ಲು ತೆಗೆಯುವುದಿಲ್ಲ. ಅವಾಗ ರುದ್ರಸ್ವಾಮಿಗಳಂತಾರ, ನೋಡಪ್ಪ ಗುಡಿ ಬಾಕಿಲ್ ತೆಗಿಲಿಕ್ರೇನಾತು, ನನ್ನ ಕೈಯೊಳಗಿರ್ತಕ್ಕಂಥ ಈ ಬೆತ್ತ ನನ್ನ ಜೋಳಿಗೆ ಇವೆರಡನ್ನರ ಒಳಗಿಡು, ನಾನು ಹೊರಗೆ ಮಲಗ್ತಾನೆ ಅಂತಂದಾಗ ಆಯ್ತು ಅಂತ ಹೇಳಿ ಬಾಕಿಲ ತೆಗೆದು ಒಳಗಿಡ್ತಾರ. ಒಳಗಿಟ್ರ ಆಶ್ಚರ್ಯ ಅಂತಂದ್ರ ರಾತ್ರಿ ಎಲ್ಲಾ ನೋಡುವುದ್ರೊಳಗ ಆ ಬೆತ್ತ ಮತ್ತ ಆ ಜೋಳಿಗೆ ಮಠದ ತುಂಬ ತುಂಬಿ ಒಳಗಿರ್ತಕ್ಕಂಥ ಆ ಮಾರಿಯಮ್ಮನ ಮೂರ್ತಿಯನ್ನ ಹೊರಗೆ ಹಾಕಿ ಬಿಟ್ಟಿರ್ತಾವ. ಅವಾಗ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹಿತ ಬಹಳಷ್ಟು ಆಶ್ಚರ್ಯ ಆಗ್ತತಿ. ಇವರು ಸಾಮಾನ್ಯರಲ್ಲ, ಶಿವನ ಪರಮ ಅವತಾರಿಗಳಂತ ಹೇಳಿ ತಿಳ್ಕೊಂಡಂತ ಜನ ಅದ ಒಂದು ಗುಡಿಯೊಳಗ ಶಿವಲಿಂಗವನ್ನ ಸ್ಥಾಪನೆ ಮಾಡಿ ಪೂಜೆಯನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು ಅಂತಕ್ಕಂಥದ್ದು ಬರ್ತತಿ. ಹೀಗೆ ಆ ತಿಪ್ಪೇರುದ್ರ ಸ್ವಾಮಿಗಳು ನಾಯಕನ ಹಟ್ಟಿಯಲ್ಲಿ ನೆಲೆ ನಿಂತು ಆ ನಂಬಿ ಬಂದ ಭಕ್ತರಿಗೆ ಬಹಳಷ್ಟು ಕೃಪಾ ಆಶೀರ್ವಾದವನ್ನು ನೀಡುವಂತ ತ್ರಿಕಾಲ ಜ್ಞಾನಿಗಳಾಗಿ ನಡೆದಾಡುವ ದೇವರಾಗಿ ಮೆರೆದು ಹೋದ್ರು ಅಂತಕ್ಕಂಥದ್ದು. ಹೀಗಿರುವಂತಹ ಸಂದರ್ಭದೊಳಗ ಒಂದು ಬೇಸಿಗೆಯ ಸಮಯದೊಳಗ ತಿಪ್ಪೇರುದ್ರ ಸ್ವಾಮಿಗಳು ಒಂದು ಕಟ್ಟಿ ಮೇಲೆ ಕುಂತ್ಕೊಂಡಿರ್ತಾರ.
ಅವಾಗ ಅವರಿಗೆ ನಮಸ್ಕಾರ ಮಾಡಲಿಕ್ಕೆ ಒಬ್ಬ ವಿಧವೆ ಬಡ ಹೆಣ್ಮಗಳು ಬರ್ತಾಳ. ಬಂದು ನಮಸ್ಕಾರ ಮಾಡಿ ನಿಲ್ತಾಳ. ನಿಂತಂತ ಸಂದರ್ಭದೊಳಗ ಆ ಬಡ ಹೆಣ್ಮಗಳ ಜೀವನ ಏನ್ ಮಾಡ್ತಿರ್ತತಂದ್ರ, ಒಂದು ಎಮ್ಮಿ ಮ್ಯಾಲ ಎಮ್ಮಿ ಹಾಲನ್ನ ಮಾರಿ ತನ್ನ ಮಕ್ಕಳನ್ನ ಸಾಕ್ತಾ ಇರ್ತಾಳ. ಆದ್ರ ಆ ಎಮ್ಮಿಗೆ ರೋಗ ಬಂದು 2 ದಿನದ ಹಿಂದ ಎಮ್ಮಿ ಸತ್ತು ಬಿಟ್ಟಿರ್ತೈತಿ. ಅವಾಗ ತಿಪ್ಪೇರುದ್ರ ಸ್ವಾಮಿಗಳಂತಾರ, ನೋಡವ್ವ, ನನಗ ಬಿಸಿಲು ಬಾಳ ಹತ್ತಾಕತೈತಿ, ನಿಮ್ ಮನ್ಯಾಗ ಎಮ್ಮೆ ಐತಲ್ಲ, ಹಾಲು ಕರ್ಕೊಂಡು ಬಾ, ಹಾಲನ್ನ ಹಿಂಡ್ಕೊಂಡು ಬಾ ನನಗ ಕುಡ್ಯಾಕ ಅಂತಂದಾಗ ಆ ಹೆಣ್ಮಗಳು ಜೋರಾಗಿ ಅಳಲಿಕ್ಕೆ ಪ್ರಾರಂಭ ಮಾಡ್ತಾಳ. ಯಪ್ಪ, 2 ದಿನದ ಹಿಂದ ನನ್ನ ಎಮ್ಮೆ ತೀರ್ಕೊಂಡು ಹೋಗೈತಿ ಅಂತಂದಾಗ ತಿಪ್ಪೇರುದ್ರ ಸ್ವಾಮಿಗಳಂತಾರ, ಈಗ ಹೋಗಿ ನೋಡವ್ವ, ಎಮ್ಮಿ ಹಾಲು ಹಿಂಡ್ತೈತೆ ಅಂತ ಹೇಳಿದಾಗ ಗುರುವಿನ ಮಾತನ್ನ ನಂಬಿ ಮನೆಗೆ ಬಂದು ನೋಡಿದ್ರ ಆ ಅನಾರೋಗ್ಯದಿಂದ ಬಳಲಿ ಸಾಯುವಂತಹ ಸ್ಥಿತಿಯೊಳಗಿರ್ತಕ್ಕಂಥ ಆ ಎಮ್ಮಿ ಮತ್ತೆ ಹೊಳ್ಳಿ ಆರೋಗ್ಯದಿಂದ ಎದ್ದು ನಿಂತಿತ್ತು. ಅವಾಗ ಆ ತಾಯಿ ಆ ಎಮ್ಮಿಯ ಹಾಲನ್ನ ಕರೆದುಕೊಂಡು ಬಂದು ಸ್ವಾಮಿಗಳಿಗೆ ನೀಡ್ತಾಳ. ನೀಡಿದ ನಂತರ ಆ ಗುರುವನ್ನ ಬಾಯ್ತುಂಬ ಹರಸಿ ಕೊಂಡಾಡ್ತಾಳ. ಯಾಕಂದ್ರ ತನ್ನ ಒಂದು ಬದುಕಿನ ಮೂಲ ಆಸ್ತಿ ಯಾವ್ದಾಗಿತ್ತಂದ್ರ ಅದ ಎಮ್ಮೆ ಆಗಿತ್ತು. ಅಂತ ಎಮ್ಮೆಯನ್ನ ಬದುಕಿಸಿದಕ್ಕ ಆ ತಾಯಿ ಮತ್ತೊಮ್ಮೆ ಮಗದೊಮ್ಮೆ ಗುರುವನ್ನ ಕೊಂಡಾಡ್ತಾಳ ಅಂತಕ್ಕಂಥದ್ದು. ಹೀಗೆ ಸಾವಿರ ಸಾವಿರ ಲೀಲೆಗಳನ್ನ ಮಾಡತಕ್ಕಂಥ ಶ್ರೀ ತಿಪ್ಪೇರುದ್ರ ಸ್ವಾಮಿಗಳು ಚಿತ್ರ ನಕ್ಷತ್ರ ಪಾಲ್ಗುಣಿ ಬಹುಳ ದಿನದಂದು ಏನ್ ಮಾಡ್ತಾರಂದ್ರ ಜೀವ ಸಮಾಧಿಯನ್ನ ಕೈಗೊಂಡ್ರು ಅಂತಕ್ಕಂಥದ್ದು ಬರ್ತತಿ. ಅನೇಕ ಪವಾಡಗಳನ್ನ ಮಾಡಿದಾರ, ಅನೇಕ ಲೀಲೆಗಳನ್ನ ಮಾಡಿರ್ತಕ್ಕಂಥ ತಿಪ್ಪೇರುದ್ರ ಸ್ವಾಮಿಗಳ ಒಂದು ಜಾತ್ರೆಯ ಒಂದು ಸುಸಂದರ್ಭದ ಈ ದಿವಸ ನಾವು ಸಹಿತ ಆ ಗುರುವಿನ ನುಡಿಗಳನ್ನ ಶ್ರವಣ ಮಾಡಿ ನಾವು ನೀವೆಲ್ಲರೂ ಆ ಗುರುವಿನ ಕೃಪೆಗೆ ಪಾತ್ರರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.